ಹೆಚ್ಡಿ ಕೋಟೆಯ ಸರಗೂರು ತಾಲೂಕಿನ ಬಿ ಮಟಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಲ್ಲಹಳ್ಳ ಹಾಡಿಯಲ್ಲಿ ಜಲಜೀವನ್ ಮಿಷನ್ ಯೋಜನೆಯ ಕನಸು ಒಡೆದು ಚೂರಾಗಿದೆ. ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡುವ ಭರವಸೆಯೊಂದಿಗೆ ಕಳೆದ ವರ್ಷ ಪ್ರಾರಂಭವಾದ ಈ ಯೋಜನೆ ಇಂದು ಕಳಪೆ ಕಾಮಗಾರಿಯಿಂದ ಕಂಗಾಲಾಗಿದೆ. ಅಲ್ಲಲ್ಲಿ ಪೈಪ್ಗಳು ಒಡೆದು ನಲ್ಲಿಗಳು ಕೆಟ್ಟು ಶುದ್ಧ ನೀರು ಚರಂಡಿಯ ಪಾಲಾಗುತ್ತಿದೆ. ಅದಕ್ಕಿಂತ ದೊಡ್ಡ ದುರಂತವೆಂದರೆ ಚರಂಡಿ ನೀರು ಪೈಪ್ಗಳೊಂದಿಗೆ ಮಿಶ್ರವಾಗಿ ಕಲುಷಿತ ನೀರು ಮನೆಗಳಿಗೆ ಸೇರುತ್ತಿದೆ. ಈ ಕೊಳಕು ನೀರನ್ನು ಅಡುಗೆಗೆ ಕುಡಿಯಲು ಬಳಸಿದ ಹಾಡಿಯ ಜನರು ಹಲವು ಬಾರಿ ಅನಾರೋಗ್ಯಕ್ಕೆ ತುತ್ತಾಗಿದ್ದಾರೆ. ನಮ್ಮ ಹಳ್ಳದ ನೀರೇ ಎಷ್ಟೋ ವಾಸಿ ಎಂದು ಹಾಡಿಯ ಮಹಿಳೆಯರು ಸಾಕಷ್ಟು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ದರೂ ಯಾರೂ ನಮ್ಮ ಸಮಸ್ಯೆಗೆ ಕಿವಿಗೊಟ್ಟಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಜೆಜೆಎಂ ಯೋಜನೆಯ ಕಾಮಗಾರಿಯ ದುರ್ಬಲತೆಯಿಂದ ಹಾಡಿಯ ಜನರ ಜೀವನವೇ ಪ್ರಶ್ನಾರ್ಥಕವಾಗಿದೆ. ಶುದ್ಧ ಕುಡಿಯುವ ನೀರಿನ ಹಕ್ಕಿಗಾಗಿ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ನೀರು ಬರ್ತವೆ, ನೀರೆಲ್ಲ ಕ ಗಲೀಜು ನೀರು. ನಮ್ಮ ಮಕ್ಕಳು ಮರಿ ಕುಡಿದ್ರೆ ನಮ್ಗೆ ಕಷ್ಟ ಆಯ್ತದೆ. ಆಮೇಲೆ ನಾಳೆ ದಿವಸ ಆಸ್ಪತ್ರೆ ಹೋಗಿ ನಾವು ಹೊಲ ಹೊಲ್ದ ಕೆಲಸ ನಿಂತಿದ್ದೀವಿ. ಇವಾಗ ಹೊಲ್ದ ಕೆಲಸ ನಿಂತು ಹೊಲ ಹೊಲ್ದ ಕೆಲಸ ಮೊದಲು ಮಾಡೋಣ, ಇಲ್ಲಿ ಮಕ್ಳು ಕರ್ಕೊಂಡು ಆಸ್ಪತ್ರೆಗೆ ಹೋಗೋಣ. ಮಾತ್ರ ನೀರು ನಮಗೆ ಶುದ್ಧವಾಗಿ ಬರಬೇಕು. ನೆಲ್ಲಿ ಕೊಟ್ಟವ್ರೆ ಎಲ್ಲ ಮುರಿದು ಮುರಿದು ರೋಡಲ್ಲೆಲ್ಲ ಹೋಯ್ತದೆ ನೀರು.